Hi friends, welcome back to my channel. ನೋಡ್ರಿ, ನಾ ಇವತ್ತು ಭಾಳ ಹೆಲ್ದಿಯಾಗಿರುವಂತಹ ತಾಲಿಪಟ್ಟನ್ನು ತೋರ್ಸಾಕತ್ತೀನಿ. ಇದ್ರೊಳಗೆ ಚಟ್ನಿ, ಆಮೇಲೆ ಪಲ್ಯ, ಸಾಂಬಾರು ಏನೂ ಬೇಡ, ಒಂದು ತುಪ್ಪ ಇದ್ರೆ ಸಾಕ್ರಿ, ಹಂಗೆ ತಿನ್ಬೋದು. ನೋಡ್ರಿ, ನಾ ಏನು ಹಾಕ್ಕೊಂಡಿನಿ ಅಂದ್ರೆ ನುಗ್ಗಿಕಾಯಿ ಎಲೆ ಹಾಕ್ಕೊಂಡಿನಿ, ಸ್ವಲ್ಪ ಅನ್ನ ಹಾಕ್ಕೊಂಡಿನಿ. ನುಗ್ಗಿಕಾಯಿ ಎಲೆ ಎಷ್ಟು ಬೇಕಾದ್ರೂ ನೀವು ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು. ನೋಡ್ರಿ, ಇದಕ್ಕೆ ಅರ್ಧ ಕಪ್ಪು ಜೋಳದ ಹಿಟ್ಟು ಹಾಕ್ಕೊತೀನಿ, ಅರ್ಧ ಕಪ್ಪು ಗೋಧಿ ಹಿಟ್ಟು, ಆಮೇಲೆ ಅರ್ಧ ಕಪ್ಪು ಕಡ್ಲೆ ಹಿಟ್ಟು ಹಾಕ್ಕೊತೀನಿ. ನೋಡ್ರಿ, ಈ ಥರ ಎಲ್ಲ ಹಾಕ್ಕೊಂಡು ಚೆಂದಾಗಿ ಮತ್ತೆ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಅರ್ಧ ಹಿಟ್ಟು ರಾಗಿ ಹಿಟ್ಟು ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊತೀನಿ. ಆಮೇಲೆ ಒಂದು ಚಮಚ ಜೀರಿಗೆ ಹಾಕ್ಕೊತೀನಿ. ನೋಡ್ರಿ, ಒಂದು 10 ಸಣ್ಣ ಮೆಣಸಿನ್ಕಾಯಿ ತೊಗೊಂಡೀನಿ. ಇದು ಭಾಳ ಖಾರ ಇರುತ್ತೆ, ಇದು ಜಜ್ಜಿ ನಾನು ಇದ್ರಾಗ ಹಾಕ್ಕೊತೀನಿ. ಆಮೇಲೆ ನೋಡ್ರಿ, ಇದ್ರೊಳಗೆ ಉಪ್ಪು ಹಾಕ್ಕೊತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಆಮೇಲೆ ಈರುಳ್ಳಿ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಟೊಮ್ಯಾಟೊ ಸಣ್ಣಗೆ ಹೆಚ್ಕೊಂಡು ಟೊಮ್ಯಾಟೊ ಹಾಕ್ಕೊತೀನಿ. ಈರುಳ್ಳಿನೂ ಹಾಕ್ಕೋಬೋದು. ನೋಡ್ರಿ, ಇದೆಲ್ಲ ಹಾಕಿದ ಮೇಲೆ ಚೆಂದಾಗಿ ಕೈಯಿಂದ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ನೀರು ಹಚ್ಕೊಂಡು ಈ ಥರ ಚೆಂದಾಗಿ ಕಲಿಸ್ಕೋರಿ. ಅಂದ್ರೆ ಈ ಟೊಮ್ಯಾಟೊ ಒಳಗೂ ನೀರಿನ ಅಂಶ ಇರುತ್ತಲ್ಲ, ಆಮೇಲೆ ಅಷ್ಟು ನೀರೇನು ಬೇಕಾಗಿಲ್ಲ. ಹಾಗಾಗಿ ಕೈಯಿಂದ ಚೆಂದಾಗಿ ನಾದ್ಕೋರಿ. ಈ ಥರ ನಾದ್ಕೊಂಡು ಒಂದು 10 ನಿಮಿಷ ನಾವು ಇದು ಹಂಗೆ ಇಟ್ಕೋಬೇಕಾಗತ್ತೆ. 10 ನಿಮಿಷ ಬಿಟ್ಟ ಮೇಲೆ ಹಿಟ್ಟು ಒಂದು ಹದಕ್ಕೆ ಬರುತ್ತೆ. ಆಮೇಲೆ ಅದು ಇದನ್ನು talipettu ಮಾಡ್ಕೊಂಡ್ವಿ. ನೋಡ್ರಿ, talipettu ಹಿಟ್ಟು ನಾವು ಕೈಯಿಂದನ ತಟ್ಕೋಬೋದು. ಅಂದ್ರೆ ಸ್ವಲ್ಪ ಇದು ಅಳ್ಳಕ್ಕಿರುತ್ತಲ್ಲ, ಹಾಗಾಗಿ ಇದು ಲಟ್ಸು ಮನಿಂದ ಲಟ್ಸಕ್ಕೆ ಬರಂಗಿಲ್ಲ. ಒಂದು ಅರ್ಬಿ ತೊಗೊಂಡು ಈ ಥರ ಚೆಂದಾಗಿ ಕೈಯಿಂದನ ನಾವು ತಟ್ಕೋಬೋದು. ಇಲ್ಲಾಂದ್ರೆ ಒಂದು ಬಾಳೆ ಎಲೆಯಿಂದ ತಟ್ಕೋಬೋದು. ಪ್ಲಾಸ್ಟಿಕ್ ಪೇಪರ್ ಮಾತ್ರ ಯೂಸ್ ಮಾಡ್ಕೋಬೇಡ್ರಿ, ಯಾಕಂದ್ರೆ ಹಂಚಿಗೆ ಹಾಕುವ ಹೊತ್ನ್ಯಾಗ ಅದು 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 ಹಿಡಿತೈತಿ. ಹಾಗಾಗಿ ಪ್ಲಾಸ್ಟಿಕ್ ಚಲೋ ಅಲ್ಲ ನೋಡ್ರಿ. ಆಮೇಲೆ ಹಾಕಿದ ಮೇಲೆ ಒಂದು ಚಮಚ ನಾನು ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಈ ಥರ ನಾನು ಚೆಂದಾಗಿ ಬೇಯಿಸ್ಕೊತೀನಿ. ನೋಡಿರಿ, ಕಲರ್ ಭಾಳ ಚಂದ ಬಂದೈತಿ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ talipettu ಅಂದ್ರೆ ಭಾಳ ಇಷ್ಟ. ಮುಂಜಾನೆ ನಾಷ್ಟಕ್ಕಂದ್ರೂ ಮಾಡ್ತೀವಿ, ಮಧ್ಯಾಹ್ನ ಊಟಕ್ಕೂ ಮಾಡ್ಬೋದು, ಆಮೇಲೆ ರಾತ್ರಿಗೂ ಸಹಿತ ಮಾಡ್ಬೋದು. ಅಂದ್ರೆ ಇದ್ರ ಜೊತೆ ತುಪ್ಪ ಇದ್ರೆ ಸಾಕ್ರಿ. ತುಪ್ಪ ಒಂದು ಯಾವ್ದಾರು ಚಟ್ನಿ ಇದ್ರೆ ಸಾಕು, ತಿನ್ಬೋದು. ಅದ್ರ ಜೊತೆ ಪಲ್ಯನ ಬೇಕು, ಆಮೇಲೆ ಸಾಂಬಾರ ಬೇಕು ಅಂತಿಲ್ಲ. ಇದ್ರ ಜೊತೆ ಮೊಸರಿದ್ರೂ ಸರಿಯಾಗುತ್ತೆ. ಆಮೇಲೆ ಭಾಳ ಟೇಸ್ಟ್ ಇರುತ್ತೆ. ಹಾಗಾಗಿ talipettu ಇದ್ರೊಳಗೆಲ್ಲ ವಿಟಮಿನ್ಸು ಅದಾವು, ಆಮೇಲೆ ಈಸಿಯಾಗಿ ಮಾಡ್ಬೋದು, ಆಮೇಲೆ ಹೆಲ್ತಿ ಫುಡ್. ಹಾಗಾಗಿ talipettu ಅಂದ್ರೆ ನಮ್ಗೆ ಭಾಳ ಇಷ್ಟ. ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೊತೀನಿ. ನೀವು ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಮಸ್ಕಾರ.